ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ದಯವಿಟ್ಟು ಈ ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಿಸಿ, ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮೊದಲನೇ ಪ್ರಶ್ನೆ, ಬಹುತೇಕ ಖನಿಜ ಅದಿರುಗಳನ್ನು ಭಾರತದ ಯಾವ ಬಂದರಿನಿಂದ ರಫ್ತು ಮಾಡಲಾಗುತ್ತದೆ? ಪ್ಯಾರಾದೀಪ್. ಎರಡನೇ ಪ್ರಶ್ನೆ, ಭಾರತದ ಯಾವ ರಾಜ್ಯ ಬಹುದೊಡ್ಡ ಪ್ರಮಾಣದಲ್ಲಿ ಕಲ್ನಾರನ್ನು ಉತ್ಪಾದಿಸುತ್ತದೆ? ಆಂಧ್ರ ಪ್ರದೇಶ್. ಮೂರನೇ ಪ್ರಶ್ನೆ, ಅತಿ ದೊಡ್ಡದಾದ ಮತ್ತು ಅತಿ ಹೆಚ್ಚು ಜನಸಂಖ್ಯೆ ಇರುವ ಅಂತರ್ನದಿ ದ್ವೀಪವು ಯಾವ ನದಿಯಲ್ಲಿದೆ? ಬ್ರಹ್ಮಪುತ್ರ. ನಾಲ್ಕನೇ ಪ್ರಶ್ನೆ, ಭಾರತದ ಯಾವ ಸಂಸ್ಥೆಯು ಟೋಪೋಗ್ರಾಫಿಕಲ್ ಭೂಪಟಗಳನ್ನು ಸಿದ್ಧಪಡಿಸುತ್ತದೆ? Survey of India. ಐದನೇ ಪ್ರಶ್ನೆ, ಭಾರತದ ಯಾವ ರಾಜ್ಯವು ಅತ್ಯಧಿಕ ಪ್ರಮಾಣದಲ್ಲಿ ತಂಬಾಕು ಬೆಳೆಯುತ್ತದೆ? ಆಂಧ್ರ ಪ್ರದೇಶ್. ಆರನೇ ಪ್ರಶ್ನೆ, ವನ್ಯಜೀವಿ ಅಧಿನಿಯಮವನ್ನು ಯಾವ ವರ್ಷದಲ್ಲಿ ಜಾರಿಗೊಳಿಸಲಾಯಿತು? ಹತ್ತೊಂಬತ್ತು ನೂರ ಎಂಬತ್ತು. ಏಳನೇ ಪ್ರಶ್ನೆ, ನೀರನ್ನು ಧಾರಣ ಮಾಡುವ ವ್ಯಾಪ್ತ ಶಿಲಾ ಪದರದ ಹೆಸರೇನು? ಆಕ್ವಾಕ್ಲೂಡ್. ಎಂಟನೇ ಪ್ರಶ್ನೆ, ಆನೆಯ ದಂತದ ಅಂತಾರಾಷ್ಟ್ರೀಯ ವ್ಯಾಪಾರ ಅಕ್ರಮವೆಂದು ಘೋಷಿಸಲಾದ ವರ್ಷ ಯಾವುದು? ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು. ಒಂಬತ್ತನೇ ಪ್ರಶ್ನೆ, ಯಾವ ನದಿಯು ಸಮಭಾಜಕ ವೃತ್ತವನ್ನು ಎರಡು ಸಲ ಹಾದು ಹೋಗುತ್ತದೆ? ಕಾಂಗೋ. ಹತ್ತನೇ ಪ್ರಶ್ನೆ, ಕಂಪ್ಯೂಟರ್ನಲ್ಲಿ ಬಳಸುವ ಕಾಂಪ್ಯಾಕ್ಟ್ ಡಿಸ್ಕ್ಗಳು ಬರವಣಿಗೆ ಮತ್ತು ಓದುವಿಕೆಯನ್ನು ಮಾಡಲು ಯಾವ ಸಾಧನವನ್ನು ಬಳಸಲಾಗುತ್ತದೆ? ಅರೆವಾಹಕ ಲೇಸರ್ಗಳು. ಹನ್ನೊಂದನೇ ಪ್ರಶ್ನೆ, ರೂಬಿ ಲೇಸರ್ನ ಬಣ್ಣಕ್ಕೆ ಕಾರಣ ಕ್ರೋಮಿಯಂ ಅಯಾನುಗಳು. ಹನ್ನೆರಡನೇ ಪ್ರಶ್ನೆ, ಭಾರತದಿಂದ ಇತ್ತೀಚೆಗೆ ಉಡಾಯಿಸಲಾದ ಜಿ ಎಸ್ ಎಲ್ ವಿಯ ಕ್ರಯೋಜೆನಿಕ್ ಇಂಜಿನ್ಗಳು ದೇಶೀಯವಾಗಿ ತಯಾರಾದವು. ಹದಿಮೂರನೇ ಪ್ರಶ್ನೆ, ಕೃತಕ ಮಳೆಗೆ ಬಳಸಲಾಗುವ ರಾಸಾಯನಿಕ ಸಿಲ್ವರ್ ಅಯೋಡೈಡ್. ಹದಿನಾಲ್ಕನೇ ಪ್ರಶ್ನೆ, ವಾತಾವರಣದ ಯಾವ ವಲಯದಲ್ಲಿ ಓಜೋನ್ ಪದರ ರೂಪುಗೊಳ್ಳುತ್ತದೆ? ಸ್ಟ್ರಾಟೋಸ್ಫಿಯರ್. ಹದಿನೈದನೇ ಪ್ರಶ್ನೆ, ಅಕ್ವಾರೀಜಿಯಾ ಚಿನ್ನವನ್ನು ಕರಗಿಸುತ್ತದೆ ಏಕೆಂದರೆ ಅದರಲ್ಲಿ ಕ್ಲೋರಿನ್ ಇದೆ. ಹದಿನಾರನೇ ಪ್ರಶ್ನೆ, ಅಶೋಕನ ಶಾಸನಗಳ ಲಿಪಿಯನ್ನು ಯಶಸ್ವಿಯಾಗಿ ಅರ್ಥೈಸಿದವರು ಜೇಮ್ಸ್ ಪ್ರಿನ್ಸೆಪ್. ಹದಿನೇಳನೇ ಪ್ರಶ್ನೆ, ಕ್ರಿಶ್ಚಿಯನ್ ಕಾಲದ ಆರಂಭದ ಶತಮಾನಗಳಲ್ಲಿ ದಕ್ಷಿಣ ಭಾರತದಿಂದ ರೋಮನ್ ಸಾಮ್ರಾಜ್ಯಕ್ಕೆ ವ್ಯಾಪಕವಾಗಿ ರಫ್ತಾಗುತ್ತಿದ್ದ ವಸ್ತುಗಳು ಕರಕುಶಲ ಸರಕುಗಳು. ಹದಿನೆಂಟನೇ ಪ್ರಶ್ನೆ, ಪ್ರಖ್ಯಾತ ವಿದ್ವಾಂಸ ಅಲ್ಬೆರೂನಿಗೆ ಆಶ್ರಯದಾತರಾಗಿದ್ದವರು ಘಜ್ನಿ ಮೊಹಮ್ಮದ್. ಹತ್ತೊಂಬತ್ತನೇ ಪ್ರಶ್ನೆ, ಮೊಘಲ್ ದೊರೆಯಾಗಿ ಅಕ್ಬರ್ನ ಸಿಂಹಾಸನಾರೋಹಣ ನಡೆದ ಸ್ಥಳ ಕಲಾನೂರ್. ಇಪ್ಪತ್ತನೇ ಪ್ರಶ್ನೆ, ಭಾರತ ಮತ್ತು ಚೀನಾ ನಡುವೆ ಆದ ಇತ್ತೀಚಿನ ಒಪ್ಪಂದದಲ್ಲಿ ಸೇರ್ಪಡೆಯಾಗಿಲ್ಲದ ಭಾರತದ ರಫ್ತು ಪದಾರ್ಥ ಯಾವುದು? Computer software. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.